ಸರ್, ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ ಸರ್. ನಾಡಿನ ನೆಲ, ಜಲ, ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ we are always ready. ನಾವು ಯಾವ ಹಂತಕ್ಕೆ ಬೇಕಾದರೂ ಹೋಗ್ತೇವೆ. ಒಟ್ಟಾರೆಯಾಗಿ ಅವರು ಕೂಡ ಒಂದು ಹೆಜ್ಜೆ ಮುಂದಿಡಿಸ್ಲಿ. ಅವರ ಏನು ಮಿತ್ರ ಪಕ್ಷದ ಒಂದು DMK ಇದ್ದಾರೆ, ಅವರ ನಾಯಕರು ಒಂದು ಹೆಜ್ಜೆ ಮುಂದೆ ಬರಲಿ, ಅವರು ಕೂಡ ಪ್ರಯತ್ನ ಮಾಡಲಿ, ನಾವೆಲ್ಲ ಸೇರಿ ಒಟ್ಟಾಗಿ ಪ್ರಯತ್ನ ಮಾಡೋಣ. Thank you
sir, honey trap ಒಂದು ಹೇಳ್ಬಿಡಿ ಸರ್. ಹನಿ ಟ್ರ್ಯಾಪ್
ಸಬ್ಜೆಕ್ಟ್ ಮಾತಾಡ್ಬೇಕು, ಇಲ್ಲ, ಸಬ್ಜೆಕ್ಟ್ ಮಾತಾಡ್ಬೇಕು ನಾವು, ಅದು ನಾವುಗಳು.
ಅದಿಲ್ಲದೆ ಸಬ್ಜೆಕ್ಟ್ ಇಲ್ಲದೆ ಮುಕ್ತಾಯ.
ಅಣ್ಣ. ಈಗ ನಾನೊಂದು ಪಾಯಿಂಟ್ ಹೇಳ್ತೀನಿ. ನಾನು ಒಬ್ಬ ಯುವಕನಾಗಿ ಈಗ ತಾನೇ ನಾವೆಲ್ಲ ರಾಜಕಾರಣದಲ್ಲಿ ಬರಬೇಕು, ನಮ್ಮಂಥ ಯುವಕರುಗಳು ಇನ್ನೂ ಸಹಸ್ರಾರು ಸಂಖ್ಯೆಯಲ್ಲಿ ರಾಜಕಾರಣಕ್ಕೆ ಬರಬೇಕು ಅಂತಕ್ಕಂಥ ಬಯಕೆ ಇಟ್ಕೊಂಡಿರ್ತಕ್ಕಂಥ ಯುವಕರು ನಾವೇನು ಅಪೇಕ್ಷೆ ಪಡ್ತಾ ಇದ್ದೀವಿ ಅಂದರೆ, ಸದನದ ಒಳಗಡೆ ಎಂತೆಂಥ ಮಹನೀಯರು, ಪುಣ್ಯಾತ್ಮರು, ಎಂತೆಂಥ ಅದ್ಭುತವಾದಂಥ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಆಡಳಿತಗಾರರು, ಒಂದು ಇತಿಹಾಸ ಇದೆ ನಮ್ಮ ವಿಧಾನಸೌಧ ದೇವಾಲಯ ಇದ್ದಂಗೆ. ಇಂಥ ದೇವಾಲಯದಲ್ಲಿ ಇವತ್ತು ಬೆಳಗ್ಗೆ ಮನಿ, ಸಂಜೆ ಹನಿ, ಮನಿ ಹನಿ ಸರ್ಕಾರ ಆಗೋಗಿದೆ. ಇದು ವಿಪರ್ಯಾಸ ರೀ. ನಮ್ಮಂಥ ಯುವಕರಿಗೆ ಸ್ಫೂರ್ತಿದಾಯಕವಾದಂಥ ಒಂದು ವಿಷಯಾಧಾರಿತವಾದಂಥ ಚರ್ಚೆಗಳು ಮಾಡಿದಾಗ ನಾವು ಅದನ್ನು ಬಯಸ್ತಾ ಇದ್ದೀವಿ. ಬಟ್ ನಮ್ಮ ರಾಜ್ಯ ಎಲ್ಲಿಗೆ ಬಂದಿದೆ ಅಂದರೆ, ಸರ್ಕಾರ ಬೆಳಗ್ಗೆ ಮನಿ, ಸಂಜೆ ಹನಿ, ಮನಿ ಹನಿ ಸರ್ಕಾರ.